ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ಏನೇನು ಅಪ್ಡೇಟ್ಸ್ ಇತ್ತು, ಪ್ಲಸ್ ಇವತ್ತು ನಮ್ಮದು ಫಾರೆಕ್ಸ್ದು ಡೇ ತ್ರೀ ಅಲ್ವಾ, ಅವ್ರು ಏನೇನು ಟ್ರೇಡ್ ಮಾಡಿದ್ದಾರೆ, ಅವ್ರ ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಕ್ರೀನ್ಶಾಟ್ಗಳು ಅವೆಲ್ಲ ನೋಡೋಣ. ಅನಾಲಿಸಿಸ್ ನಾನು ಏನು ಮಾಡಿದ್ವಿ ಅಂದರೆ, ಇದು ಹೈ ಮೇಲೆ ಕ್ರಾಸ್ ಆದರೆ ಬೈಯಿಂಗ್ ಪ್ಲಾನ್ ಮಾಡಬೇಕು, ಸೆಲ್ಲಿಂಗ್ ಇಂಟ್ರೆಸ್ಟೆಡ್ ಇಲ್ಲ, ಮಾಡಲ್ಲ, ಈ ಝೋನ್ ಕೆಳಗಡೆ ಹೋಗೋರ್ಗೆ ಸೆಲ್ ಮಾಡಲ್ಲ ಅಂತ ಹೇಳಿದ್ವಿ. ಇದು ಹೈ ಬ್ರೇಕ್ ಆಗಿಲ್ಲ, ನಾವು ಸೆಲ್ಲಿಂಗ್ ಮಾಡಿಲ್ಲ. ಫುಲ್ ಡೇ ಮಾರ್ಕೆಟ್ ಇಲ್ಲೇ ಇತ್ತು, ನಾವೇನು ಟ್ರೇಡ್ ಮಾಡಿಲ್ಲ. Nifty okay, bank Nifty bank Nifty high break ಆದಾಗ ಬೆಳಿಗ್ಗೆ ಸಿ ಎಂಟ್ರಿ ಇತ್ತು. ಈ ಮೂಮೆಂಟಮ್ ಈ ಹೈ ಕ್ರಾಸ್ ಆಗಿ ಅಪ್ಡೇಟ್ ಮಾಡಿದ್ದೆ, ಇಲ್ಲಿವರೆಗೂ ಸಿಕ್ಸ್ಟಿ ಪಾಯಿಂಟ್ಸ್ ಟಾರ್ಗೆಟ್ ಬಂತು, ಅದು ತಗೊಂಡು ಬುಕ್ ಮಾಡಿದ್ವಿ. ಅದರ ಅಪ್ಡೇಟ್ ನೋಡ್ಕೊಳ್ಳಿ ನೀವು ಇಲ್ಲಿ ಟೆಲಿಗ್ರಾಮ್ ಇವತ್ತಿನ ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಅಂತ ಇಲ್ಲಿಂದ. ಓಕೆ, ಇಲ್ಲಿಂದ ನೋಡಿಕೊಂಡ್ರೆ ಇಲ್ಲಿ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು. ಒಂಬತ್ತು ಇಪ್ಪತ್ತೆರಡು ಅಂದರೆ ಇದು ಇಪ್ಪತ್ತೈದು ಕ್ಯಾಂಡಲ್, ಇದು ಕ್ಯಾಂಡಲ್ ಓಪನ್ ಆದಮೇಲೆ ಟೆಲಿಗ್ರಾಮಲ್ಲಿ ಕೂಡ ಪೋಸ್ಟ್ ಮಾಡಿದ್ದೆ, ಇದ್ರ ಹೈ ಮೇಲೆ ಸಿ ಕಡೆ ಇರ್ಬೋದು ಅಂತ. ಅದಾದಮೇಲೆ ಇದು ರಿಸಲ್ಟ್. ಓಕೆ, ಇದು ಹೋಗಿದೆ, ಇದು ರಿಸಲ್ಟ್. ಇದಕ್ಕೆ ಸಂಬಂಧಪಟ್ಟಿದ್ದ ಕಾಲು ಅದರದ್ದು ಸ್ಕ್ರೀನ್ಶಾಟ್ಗಳು ಇಲ್ಲಿದೆ ನೋಡಿ. ಕಾಲು ಐವತ್ತೈದು ಸಾವಿರದ ಮುನ್ನೂರು ಎಂಟ್ರಿ, ಅದರದ್ದು ಟಾರ್ಗೆಟ್. ಓಕೆ, ಇದ್ರದ್ದು ಆ ಕಾಲ್ದು ಟಾರ್ಗೆಟ್. ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಕ್ರೀನ್ಶಾಟ್ ಇಲ್ಲಿರ್ತವೆ, ಎಲ್ಲ ಕೌಂಟ್ ಮಾಡ್ಕೊಳ್ಳಿ. ಆಮೇಲೆ ನಂದು ಹೋಲ್ಡಿಂಗ್ ಕೂಡ. ಓಕೆ, ಇಲ್ಲಿಂದ ಎಷ್ಟು three thousand seventy five quantity holding ಇಲ್ಲಿ ಕ್ಲಿಯರಾಗಿ ಬರ್ದಿದ್ದೀನಿ ನಾನು. ಇದು ನನ್ನ ವ್ಯೂ ಮಾತ್ರ, ಯಾರು ಕಾಪಿ ಮಾಡ್ಕೊಬೇಡಿ, ನಿಮ್ಮ ರಿಸ್ಕ್ ಆರ್ಡರ್ಸ್ ಮೇಂಟೈನ್ ಮಾಡಿ ಅಂತ. ಇದನ್ನು ನಾನು ಪ್ರಾಫಿಟೆಲ್ಲ ಕ್ಲೋಸ್ ಮಾಡಿದ್ದೀನಿ, ಅದ್ರ ಸ್ಕ್ರೀನ್ಶಾಟ್ ಕೂಡ ತೋರಿಸ್ತೀನಿ ನಾನು. ಪ್ರಾಫಿಟೆಲ್ಲ ಕ್ಲೋಸ್ ಮಾಡಿದ್ದೀನಿ, ಬಟ್ ಕಾಪಿ ಮಾಡ್ಕೊಂಡು ನೀವು ಲಾಸ್ ಮಾಡ್ಕೊಂಡ್ರೆ ಅದಕ್ಕೆ ನಮ್ಮ ಸಂಬಂಧ ಇಲ್ಲ. ಓಕೆ, ನಾವು ಎಜುಕೇಷನ್ ಪರ್ಪಸಾಗಿ ಪೋಸ್ಟ್ ಮಾಡ್ತೀವಿ ಅಷ್ಟೇ. ಅದಾದಮೇಲೆ ಫಾರೆಕ್ಸ್ದು ಇಲ್ಲಿಂದ ಫಾರೆಕ್ಸ್ ಸ್ಕ್ರೀನ್ಶಾಟ್ಗಳು ಡೇ ತ್ರೀ ಇವತ್ತು, ಅದೆಲ್ಲ ಸ್ಕ್ರೀನ್ಶಾಟ್ಗಳು ಇಲ್ಲಿದ್ದಾವೆ, ಅದೆಲ್ಲ ಕೌಂಟ್ ಮಾಡ್ಕೊಳ್ಳಿ. ಸ್ಟಿಲ್ ಇವಾಗಲೂ ಮೂರು ಗಂಟೆ ಐವತ್ನಾಲ್ಕು ನಿಮಿಷಕ್ಕೂ ಟ್ರೇಡ್ ರನ್ನಿಂಗ್ ಇತ್ತು, ಮಾಡಿದ್ದಾರೆ. ಓಕೆ, ಅದಾದಮೇಲೆ ಸ್ಟೂಡೆಂಟ್ಸ್ ಅನಾಲಿಸಿಸ್. ಇವಾಗ ನಾಳೆ ಏನು ಮಾಡಬೇಕು, ತುಂಬ ಸಿಂಪಲ್ ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಬೋದು, ಆರ್ ಇದ್ರ ಹೈ ಕ್ರಾಸ್ ಆಗಿದೆ ಅಂದರೆ I T M ತಗೊಂಡು ಬೈಯಿಂಗ್ ಪ್ಲ್ಯಾನ್ ಮಾಡ್ಬೋದು. ಇದ್ರ ಮೇಲೆ ಬೈಯಿಂಗ್, ಕರೆಕ್ಷನ್ ಬಂದಮೇಲೆ ಬೈಯಿಂಗ್. ಇದು bank Nifty levels. Nifty Nifty ನಾಳೆ ಎಕ್ಸ್ಪೈರಿ ಇರ್ತದೆ, ಜೀರೋ ಟು ಹೀರೋ ನೋಡ್ಕೊಳ್ಳಿ. ಇದ್ರ ಹೈ ಕ್ರಾಸ್ ಆದರೆ ನಾನು ಓ ಟಿ ಎಮ್ ಪ್ಲ್ಯಾನ್ ಮಾಡ್ತೀನಿ, ಸಿ ಕಡೆ ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡ್ತಾ ಬರ್ತೀನಿ ನಾನು. ಅಂದರೆ ಓ ಟಿ ಎಮ್ ಹೇಳ್ದಂತ ಬೈ ಮಾಡಿ ಕುತ್ಕೊಳ್ಳೋದಲ್ಲ, ಟಿ ಎಸ್ ಎಲ್ ಮಾಡ್ತಾ ಬರ್ತೀವಿ. ಎಲ್ಲಿಗೆ ನಮ್ಮ ಟಿ ಎಸ್ ಎಲ್ ಇಟ್ಟಾಗುತ್ತೋ ಅಲ್ಲಿವರೆಗೂ ನಾನು ಟ್ರೈಲಿಂಗ್ ಸ್ಟಾಪ್ ಲಾಸ್ ಅನ್ನೋದು ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೆಲ್ಲಿಂಗ್ ಮಾಡಬೇಕಂದ್ರೆ ಈ ಝೋನ್ ಕೆಳಗಡೆ ಹೋಗಬೇಕು, ಅದು ಲೈವಲ್ಲಿ ನೋಡ್ಕೊಳ್ಳೋಣ. ಇದ್ರ ಮೇಲೆ ಬೈಯಿಂಗೇ ಪ್ಲ್ಯಾನ್ ಮಾಡ್ತೀನಿ, ಅದು ಕೂಡ ಓ ಟಿ ಎಮ್ಮಲ್ಲಿ. ಓಕೆ, ಇದ್ರ ಮೇಲೆ ಬೈಯಿಂಗೇ ಪ್ಲ್ಯಾನ್ ಮಾಡ್ತೀನಿ. ನೋಡ್ಕೊಳ್ಳಿ, ಇದು ಬ್ರೇಕ್ ಆಗಿ ಅದ್ರ ಮೇಲೆ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಓ ಟಿ ಎಮ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ನಾನು. ಇದು ನಾಳೆಗೆ. ಓಕೆ, ಇದು ನನ್ನ ಲೆವೆಲ್ಸ್, ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ, ಇಲ್ಲಾಂದರೆ no problem, because this is all only educational purpose. ಇದು ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಬೇಕಂದ್ರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಚಾನಲ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಓಕೆ, ಪ್ಲಸ್ ನಾಳೆ ಅನಾಲಿಸಿಸ್ ವೀಡಿಯೋ ಮಾಡಲ್ಲ, ನಾಳೆ ನಾಳಿದ್ದು ನಾಳಿದ್ದಲ್ಲ ನಾಳೆ ಒಂದು ದಿವಸ ಫ್ರೈಡೇ ಅನಾಲಿಸಿಸ್ ವೀಡಿಯೋ ಮಾಡಲ್ಲ, ಮಂಡೇಯಿಂದ ಮಾಡ್ತೀನಿ.
He's building
Okay, thank you very much. ಸಿಗೋಣ ಮಂಡೇ. ಬಾಯ್.